ನಿಮಗೂ ತಿಳ್ಕೊಂಡಿದ್ದವರು, ಇದು ಪೋಸ್ಕೋ ಆ್ಯಕ್ಟ್ ಏನಿದೆ, ಇದು ಪೋಸ್ಕೋ ಆ್ಯಕ್ಟ್ ಅತ್ಯಂತ ಗಂಭೀರವಾದಂಥ, ಇದು ಕೇಂದ್ರ ಸರ್ಕಾರದ ಒಂದು ಕಾನೂನು ಮುಖಾಂತರ ತಂದಿರುವಂಥದ್ದು. ಅಪ್ರಾಪ್ತ ವಯಸ್ಸಿನ ಮಕ್ಕಳ ಮೇಲೆ ಏನಾದರೂ ಆರೋಪಗಳು ಕೇಳಿಬಂದರೆ ಅದಕ್ಕೆ ಪೋಸ್ಕೋ ಆ್ಯಕ್ಟು ತುಳಿಸೋದು ಆಗ್ತದೆ. ಹೀಗಾಗಿ ಇದರಲ್ಲಿ ಯಾವ ಸರ್ಕಾರಗಳು ಕೂಡ ಯಾರೂ ಕೂಡ ಹಸ್ತಕ್ಷೇಪ ಮಾಡಲಿಕ್ಕೆ ಬರೋದಿಲ್ಲ, ಯಾರನ್ನೂ ಯಾರೂ ಪ್ರೊಟೆಕ್ಟ್ ಮಾಡಲಿಕ್ಕೂ ಬರೋದಿಲ್ಲ. ತಾವು ನೋಡಿದ್ರಿ ಈಗಾಗಲೇ ಚಿತ್ರದುರ್ಗದ ಮುರುಘಾ ಮಠದಲ್ಲಿ ಆ ಸ್ವಾಮಿಗಳ ನೋಡಿದಿರಿ. ಹೀಗಾಗಿ ಪೋಸ್ಕೋ ಆ್ಯಕ್ಟು ಇದು ತಂದೆ ಆದಂಥ ಕ್ರಮಗಳನ್ನ ಇವತ್ತು ದಿವಸ ಕೈಗೊಳ್ತದೆ. ಹೀಗಾಗಿ ಅವ್ರ ಮೇಲೆ ಇವತ್ತೊಂದು ದಿವಸ ನಾವು ಅಲ್ಲ, ಹೈಕೋರ್ಟ್ ಇವತ್ತೊಂದು ದಿವಸ ವಾರಂಟನ್ನು ಇವತ್ತೊಂದು ದಿವಸ ಅದು ಅವ್ರ ಮೇಲೆ ಹೈಕೋರ್ಟ್ ತೀರ್ಪು ಕೊಟ್ಟಿದೆ.
ಚುನಾವಣೆಯಲ್ಲಿ ಸೋಲಿನ ಕಾರಣಕ್ಕಾಗಿ ಕಾಂಗ್ರೆಸ್ ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದೆ
ರಿಪೇರಿ ಮಾಡ್ತಾ ಇದ್ದಾರೆ.
ನೋಡ್ರಿ, ಕೋರ್ಟ್ ಆದೇಶ ಇದೆ, ಕೋರ್ಟ್ ಅಲ್ರಿ,
ಅನ್ನೋ ಆರೋಪ ಕಾಂಗ್ರೆಸ್ ಇದು ಬಿಜೆಪಿ ನಾಯಕ.
ಬಿಜೆಪಿ ನಾಯಕರು
ಪೋಸ್ಕೋ ಆ್ಯಕ್ಟು ಕೋರ್ಟ್ ಆದೇಶ ಇದೆ, ಪೋಸ್ಕೋ ಆ್ಯಕ್ಟ್ ಪ್ರಕಾರ ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟಿದೆ. ಇದರಲ್ಲಿ ಕಾಂಗ್ರೆಸ್ಸು BJP ಪ್ರಶ್ನೆಯಲ್ಲಿ ಬರ್ತದೆ.
ಸರ್.
ಅಲ್ಲ, ಈ ವಯಸ್ಸಿನಲ್ಲಿ ಇದೆಲ್ಲ ಯಾಕಂದ್ರೆ ಹಿಂದೆನೂ ಗೃಹ ಸಚಿವರೇ ಹೇಳಿದ್ರು ಈ ರೀತಿ ಸುಳ್ಳು ಕೇಸುಗಳು ಮಾಡಿದ್ದಾರೆ ಅಂತ ಗೃಹ ಸಚಿವರೇ ಹೇಳಿದಂಥ ಸಂದರ್ಭದಲ್ಲಿ ಈಗ ಯಾಕೆ ಅದು ಮತ್ತೆ ಇದಾಯ್ತಂತ
ದರ್ಶನ್
ನೋಡಿ, ನೀವು ತಿಳ್ಕೊಂಡೋದಿರೋದು ಭಾವಿಸ್ತೇನೆ ನಾನು. ಯಾಕಂದರೆ ಪೋಸ್ಕೋ ಆ್ಯಕ್ಟು ಇದನ್ನು ಕಂಪ್ಲೇಂಟ್ ಕೊಟ್ಟ ಮೇಲೆ ತಪ್ಪಿಸ್ತರಲ್ಲ ಅಂತ ಅನ್ನೋದು ನ್ಯಾಯಾಲಯ ನಿರ್ಧಾರ ಮಾಡ್ತದೆ, ಸರ್ಕಾರ ನಿರ್ಧಾರ ಮಾಡುವಂಥದ್ದಲ್ಲ. ಹೀಗಾಗಿ ಪೋಸ್ಕೋ ಆ್ಯಕ್ಟ್ ಮೇಲೆ ಒಮ್ಮೆ ಕಂಪ್ಲೇಂಟ್ ಮಾಡಿ ಅವರು ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ಸು BJPಲಿ ಪ್ರಶ್ನೆ ಬರೋದ್ರೆ ಅದನ್ನು ಅರ್ಥ ಮಾಡ್ಕೊಳ್ಬೇಕು ನೀವು.
ಸರ್, ದರ್ಶನಿಗೆ VIP treatment ಕೊಡೋದು, ಆ ರೀತಿ ಸ್ಟೇಷನ್ಗಳ ಮರಿಮಾಚೋದು ಯಾಕೆ ಇದೆಲ್ಲ ಸರ್?
ಹಂತಂತ ಹಂತದ್ದು ಯಾವುದೂ ಇಲ್ಲ. ಇವತ್ತು ದಿವಸ ಆರೋಪಿ ಆರೋಪಿನೇ, ಎಲ್ಲಿವರೆಗೆ ಅವರು ಅವ್ರ ಮೇಲೆ ಆರೋಪಗಳಿಂದ ಅವರು ಮುಕ್ತಗೊಳ್ಳೋದಲ್ಲ, ಅಥವಾ ಆರೋಪ ಸಾಬೀತಾದರೆ ಅವ್ರಿಗೆ ಶಿಕ್ಷೆ ಆಗ್ತದೆ.
ಸರ್? ಈಗ ಒಂದು ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅವರು ಕೃಷಿ ಇಲಾಖೆ ರಾಯಭಾರಿ ಆಗಿದ್ರು, ಈಗಲೂ ಮುಂದುವರೆದಿದ್ದಾರಾ ಅಥವಾ ಏನಂತ?
ನೋಡಿ, ಮುಂದುವರಲಿಕ್ಕೆ ಹೇಗೆ ಸಾಧ್ಯ? ಇಂಥ ಒಂದು ಇದರಲ್ಲಿ ಅದು ಆದಮೇಲೆ ಇವತ್ತು ದಿವಸ ಅವರು ರಾಯಭಾರಿ ಆಗುವ ಮುಂದುವರಿಯುವಂಥ ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ರಾಜಣ್ಣ ಅದೇ ಹೇಳ್ತಿದ್ದಾರೆ, DCMಗಳು ಆಗಬೇಕು, ಇನ್ನು 3 DCMಗಳಾಗಬೇಕು ಸರ್.
ನೋಡಿ, ಅದೆಲ್ಲವೂ ಕೂಡ ನಾವು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ತೇನೆ. ನಾನು ಬಹಿರಂಗವಾಗಿ ಹೇಳಿಕೆ ಕೊಡಲಿಕ್ಕೆ ಬಯಸೋದಿಲ್ಲ. ಪಕ್ಷನೂ ಕೂಡ ಇದೆ, ಏನಂಥವೆಲ್ಲ ವಿಚಾರಗಳನ್ನ ಪಕ್ಷದ ನಾಲ್ಕು ಗೋಡೆಗಳ ಮಧ್ಯೆ ಪಕ್ಷದಲ್ಲಿ ನಮ್ಮ ಅಭಿಪ್ರಾಯನ ನಾವು ಸಲ್ಲಿಸಿದ್ವಿ. ಮತ್ತು ಮುಂದೆನೂ ಕೂಡ ಏನೇನಿದೆ ನಮಗೆ ತಿಳಿದಂಥ ನಮ್ಮ ಅಭಿಪ್ರಾಯಗಳನ್ನ ನಾವು ತಿಳಿಸ್ತೀವಿ.